ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಭೀಕರ ಬರಗಾಲ ತಾಂಡವವಾಡ್ತಿದೆ. ಮುಂಗಾರು ಮಳೆ ಸಮರ್ಪಕವಾಗಿ ಬರದ ಕಾರಣ ಬರದ ಛಾಯೆ ಎಲ್ಲೆಡೆ ಆವರಿಸಿದೆ. ಪರಿಸ್ಥಿತಿ ಹೀಗಿರುವಾಗ ಇನ್ನು ಜಾನುವಾರುಗಳ ಪಾಡು ಹೇಗಿರಬೇಡ ಹೇಳಿ. ಮೂಕ ಪ್ರಾಣಿಗಳ ವೇದನೆ ನೋಡಿದ್ರೆ ನಿಜಕ್ಕೂ ಅಯ್ಯೋ ಅನಿಸ್ತಿದೆ.
ತಿಂಗಳಾಯ್ತು. ಹಸಿವಾದ್ರೆ ಇದೇ ಒಣಹುಲ್ಲೇ ಗತಿ. ಅದು ಕೂಡ ಒಣಗಿ ಹೋದ ಜೋಳದ ದಂಟು ಬಿಟ್ರೆ ಒಣಹುಲ್ಲು. ಇದನ್ನ ತಿಂದು ತಿಂದು ಬಾಯಿ ಕೆಟ್ಟು ಹೋಗಿದೆ, ಹೊಟ್ಟೆ ಬೆನ್ನಿಗೆ ಅಂಟಿಕೊಂಡಿದೆ. ಜೀವ ಉಳಿಸ್ಕೊಳ್ಬೇಕು ಅಂದ್ರೆ ಈ ಒಣಮೇವನ್ನ ತಿನ್ಲೇಬೇಕು. ಜೀವವೇನೋ ಉಳಿದಿದೆ, ದೇಹ ಮಾತ್ರ ಬಡವಾಗಿದೆ. ಇನ್ನು ಹಸುಗಳಂತೂ ತೀರಾ ಬಡಕಲಾಗಿ ಹೋಗಿದೆ. ಕೆಚ್ಚಲಲ್ಲಿ ಹಾಲಿಲ್ಲ. ಒಂದ್ ವೇಳೆ ಹಸಿ ಹುಲ್ಲು ಸಿಕ್ಕಿದ್ರೆ ಹಾಲಾದ್ರೂ ಆಗ್ತಿತ್ತೋ ಏನೋ. ಆದ್ರೆ ಹನಿ ಹಾಲು ಕೂಡ ಸಿಗ್ತಿಲ್ಲ. ಹೌದು, ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗಂಡು ಬೊಮ್ಮನಹಳ್ಳಿಯಲ್ಲಿ ಜಿಲ್ಲಾಡಳಿತ ಗೋಶಾಲೆ ಆರಂಭಿಸಿದೆ. ಗೋಶಾಲೆಯಲ್ಲಿ ಜಾನುವಾರುಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಕ್ಕಪಕ್ಕದ ಸುಮಾರು 20ಕ್ಕೂ ಹೆಚ್ಚು ಗ್ರಾಮಗಳ 7,000ಕ್ಕೂ ಹೆಚ್ಚು ಜಾನುವಾರುಗಳು ಇಲ್ಲಿವೆ. ಆದ್ರೆ ಕಳೆದ 6 ತಿಂಗಳಿನಿಂದಲೂ ಜೋಳದ ದಂಟು ಹಾಗೂ ಭತ್ತದ ಹುಲ್ಲನ್ನೇ ಕೊಡಲಾಗ್ತಿದೆ. ಹೀಗಾಗಿ ಹೈನುಗಾರಿಕೆಯನ್ನ ನಂಬಿಕೊಂಡ ರೈತರು ಕಂಗಾಲಾಗಿ ಹೋಗಿದ್ದಾರೆ.
ಒಣಹುಲ್ಲು ತಿಂದು ತಿಂದು ಹಾಲು ಕೊಡೋದಿಲ್ಲ. ಹಾಂ, ಈಗ ಹಸಿ ಹುಲ್ಲು ಕೊಟ್ಟರೆ ಅನುಕೂಲ ಆಗ್ತತೆ. ಇಷ್ಟು ದಿನ ಬೇಸ್ ಮಾಡ್ಯಾರೆ, ಅವಾಗ 2 ಲೀಟ್ರು 3 ಲೀಟ್ರು ಎಲ್ಲ ಕೊಡೋವು ಜವಾರಿವು. ಈಗ 1 ಲೀಟ್ರ್ ಒಂದು ಅರ್ಧ ಲೀಟ್ರ್ ಕೊಡ್ತದೆ.
ಬಿಸಿಲಿನ ತಾಪಮಾನ ಹೆಚ್ಚಾಗಿರೋದ್ರಿಂದ ಜಿಲ್ಲಾಡಳಿತ ಕೆಲವು ಶೆಡ್ಗಳ ವ್ಯವಸ್ಥೆ ಮಾಡಿದೆ. ಆದ್ರೆ ಜಾನುವಾರುಗಳ ಸಂಖ್ಯೆ ಕೂಡ ಹೆಚ್ಚಾಗಿರೋದ್ರಿಂದ ಎಲ್ಲಾ ಜಾನುವಾರುಗಳಿಗೆ ಶೆಡ್ಗಳನ್ನು ನಿರ್ಮಿಸಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಶೆಡ್ ವ್ಯವಸ್ಥೆ ಇಲ್ಲದ ಜಾನುವಾರುಗಳು ಪ್ರತಿದಿನವೂ ಬಿಸಿಲಿನಲ್ಲಿಯೇ ನಿಲ್ಬೇಕು. ಇದರಿಂದಾಗಿ ಈ ಬಡ ಜೀವಗಳ ಪಾಡು ಅಯ್ಯೋ ಅನಿಸುವಂತಿದೆ. ಈ ಬಗ್ಗೆ ಕೇಳಿದ್ರೆ ಸಮರ್ಪಕ ಮೇವು ಸರಬರಾಜು ಮಾಡುವ ವ್ಯವಸ್ಥೆ ಕಲ್ಪಿಸ್ತೀವಿ ಅಂತಾರೆ ಜಿಲ್ಲಾಧಿಕಾರಿಗಳು.
ಕೂಡ್ಲಿಗಿ ತಾಲೂಕಿನಲ್ಲಿ ಈಗಾಗಲೇ ಒಂದು 4 ಕಡೆ ಮೇವು ಬ್ಯಾಂಕ್ ಕೂಡ ಪ್ರಾರಂಭ ಮಾಡಿದ್ದೇವೆ. ಇನ್ನೂ 2 ಕಡೆ ಪ್ರಾರಂಭ ಮಾಡಲಿಕ್ಕೆ ಈಗಾಗಲೇ ಆದೇಶ ಮಾಡಿದ್ದೇವೆ. ಈಗ ಸತತವಾಗಿ 3-4 ವರ್ಷಗಳು ಮೊದಲೇ ಇಲ್ಲದೇ ಇರುವುದರಿಂದ ಮತ್ತು ಮೇವಿನ ಒಂದು ಕೊರತೆ ಕೂಡ ನಾವು ನಮ್ಮ ಜಿಲ್ಲೆಯಲ್ಲಿದೆ. ಆದರೂ ನಾವು ಬೇರೆ ಜಿಲ್ಲೆಗಳಿಂದ ನಾವು ಅದನ್ನು ನಿಯಮಾನುಸಾರ ಖರೀದಿ ಮಾಡಿ ಮೇವು ಕೊಡ್ತಾಯಿದ್ದೀವಿ.
ಆ ಕಡೆ ಮಳೆರಾಯ ಕರುಣೆ ತೋರ್ತಿಲ್ಲ, ಈ ಕಡೆ ಮೂಕ ಪ್ರಾಣಿಗಳ ವೇದನೆಗೆ ಕೊನೆಯಿಲ್ಲ. ಇವರಿಬ್ಬರನ್ನ ನಂಬಿಕೊಂಡ ರೈತರಿಗೆ ದಾರಿಯೇ ಕಾಣ್ತಿಲ್ಲ. ಬಸವರಾಜ್, TV9, Ballari.